ಹೊರಟ್ಟಿ ಸಾಹೇಬರು is one of the most senior most in our state. ಅವ್ರಿಗಿರ್ತಕ್ಕಂಥದ್ದು ಅದು ಈ ವಿಷಯದಲ್ಲಿ ಅವ್ರಿಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸು ಭಾಳ ಅಪಾರ ಇದೆ. ಅವ್ರು ಬರೆದಿರ್ತಕ್ಕಂಥ ಲೆಟರ್ ನನ್ನ ಗಮನಕ್ಕೂ ಬಂದಿದೆ. ನಾನು ಅವ್ರ ಸಾಹೇಬ್ರಿಗೆ ಮೊನ್ನೆನೇ ಸಿಕ್ಕ ಮಾತನಾಡಿದ್ದೀನಿ. ನಾನು ಹೋಗ್ತೀನಿ, ಮುಖ್ಯಮಂತ್ರಿ ಸಾಹೇಬರಿಗೆ ಈ ವಿಷಯದಲ್ಲಿ ಮಾತನಾಡ್ತೀನಿ. ಈಗ ಅವರು ಯಾರು ಅಪಾರ, ಯಾರು ಎತ್ತಾ ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡಿದಾಗ ಅರ್ಥ ಇಲ್ಲ. ಬಟ್ ಡೆಫಿನೆಟ್ಲಿ ಅವ್ರು ಹೇಳಿದರೆ ಅದು ಸೀರಿಯಸ್ ಇದೆ ಅಂತಲೇ ಅರ್ಥ. ಯಾಕಂದ್ರೆ ಅವ್ರು ಹೇಳಿರ್ತಕ್ಕಂಥದ್ದು ಯಾವಾಗಲೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೇಳಿರ್ತಾರೆ. ಅದಕ್ಕೆ ನಮಗೆ ಅತ್ಯಂತ ಗೌರವ ಇದೆ. Definitely will attend to it.
Sir, ಈಗ ಬರೆದ ಹದಿನೈದು ದಿನ ಆಯ್ತು ಸರ್ ಲೆಟರ್ ಬರೆದು.
ಇಲ್ಲ, ಹೊರಟ್ಟಿ ಸಾಹೇಬರು is one of the most senior most in our state. ಅವ್ರಿಗಿರ್ತಕ್ಕಂಥದ್ದು ಅದು ಈ ವಿಷಯದಲ್ಲಿ ಅವ್ರಿಗಿರ್ತಕ್ಕಂಥ ಎಕ್ಸ್ಪೀರಿಯನ್ಸು ಭಾಳ ಅಪಾರ ಇದೆ. ಅವ್ರು ಬರೆದಿರ್ತಕ್ಕಂಥ ಲೆಟರ್ ನನ್ನ ಗಮನಕ್ಕೂ ಬಂದಿದೆ. ನಾನು ಅವ್ರ ಸಾಹೇಬ್ರಿಗೆ ಮೊನ್ನೆನೇ ಸಿಕ್ಕ ಮಾತನಾಡಿದ್ದೀನಿ. ನಾನು ಹೋಗ್ತೀನಿ, ಮುಖ್ಯಮಂತ್ರಿ ಸಾಹೇಬರಿಗೆ ಈ ವಿಷಯದಲ್ಲಿ ಮಾತನಾಡ್ತೀನಿ. ಈಗ ಅವರು ಯಾರು ಅಪಾರ, ಯಾರು ಎತ್ತಾ ಇಲ್ಲ, ಅದ್ರ ಬಗ್ಗೆ ನಾನು ಮಾತಾಡಿದಾಗ ಅರ್ಥ ಇಲ್ಲ. ಬಟ್ ಡೆಫಿನೆಟ್ಲಿ ಅವ್ರು ಹೇಳಿದರೆ ಅದು ಸೀರಿಯಸ್ ಇದೆ ಅಂತಲೇ ಅರ್ಥ. ಯಾಕಂದ್ರೆ ಅವ್ರು ಹೇಳಿರ್ತಕ್ಕಂಥದ್ದು ಯಾವಾಗಲೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೇಳಿರ್ತಾರೆ. ಅದಕ್ಕೆ ನಮಗೆ ಅತ್ಯಂತ ಗೌರವ ಇದೆ. Definitely will attend to it.
Sir.